ತಾನು ದೊಡ್ಡವನಾಗಬೇಕು ಅಂತ ಬಯಸುವುದರಲ್ಲಿ ತಪ್ಪೇನಿಲ್ಲ. ಆದರೆ ಇನ್ನೊಬ್ಬರು ದೊಡ್ಡವರಾಗ್ತಾರೆ ಅಂತಂದಾಗ ಅಸಹನೆ ಇರಬಾರದು. ಅವರ ದೊಡ್ಡಸ್ತಿಕೆಯನ್ನ, ಗುಣವನ್ನ ಒಪ್ಪುವ ಮನಸ್ಸು ಇರಬೇಕು. ಗುಣಗಳನ್ನ ದೋಷ ಅಂತ ಭಾವಿಸುವುದಿದೆಯಲ್ಲ, ಗುಣ ಕಂಡರೂ ತುಂಬು ಮನಸ್ಸಿನಿಂದ ಗುಣವನ್ನ ಒಪ್ಪದೆ ಅದನ್ನು ದೋಷವಾಗಿ ಕಾಣುವಂತಹ ಪ್ರವೃತ್ತಿ ಅದು ಅಸೂಯೆ ಅಂತ. ಯಾವ ವ್ಯಕ್ತಿ ಸತ್ಯವನ್ನ ಮಾತನಾಡೋದಿಲ್ಲ, ಸತ್ಯವನ್ನ ಅನುಷ್ಠಾನದಲ್ಲಿ ತರೋದಿಲ್ಲ, ಅಂತಹ ವ್ಯಕ್ತಿಯ ಜನ್ಮ ವ್ಯರ್ಥ. ಸತ್ಯ ಅಂದ್ರೆ ಏನು? ಬರೀ ಸರಿಯಾಗಿ ತಿಳಿಯೋದಲ್ಲ, ತಾನು ಏನು ಸರಿಯಾಗಿ ತಿಳಿತಾನೆ, ತಿಳಿದ ಹಾಗೆ ಮಾಡೋದು, ತಿಳಿದ ಹಾಗೆ ಮಾತನಾಡೋದು, ಇದ್ದದ್ದನ್ನು ಇದ್ದ ಹಾಗೆ ಸರಿಯಾಗಿ ಪ್ರತ್ಯಕ್ಷ ಅನುಮಾನ ಆಗಮ ಪ್ರಮಾಣಗಳಿಗೆ ಅನುಗುಣವಾಗಿ ತಿಳಿಯಬೇಕು. ತಿಳಿಯೋದು ಮಾತ್ರ ಅಲ್ಲ, ತಿಳಿದ ಹಾಗೆ ತಾನು ವರ್ತನೆ ಮಾಡಬೇಕು. ಮಾತು ಹಾಗೆ ಆಡಬೇಕು, ಕೃತಿಯಲ್ಲಿಯೂ ಅದೇ ರೀತಿ ಮಾತಾಡಿದಂತೆ ನಡೆದುಕೊಳ್ಬೇಕು. ಏಕರೂಪವಾಗಿರಬೇಕು. ಮನಸ್ಸಿನಲ್ಲಿ, ಮಾತಿನಲ್ಲಿ, ಕೃತಿಯಲ್ಲಿ ಏಕರೂಪತೆ ಇರಬೇಕು. ಮನಸ್ಸಿನಲ್ಲಿ ಏನೋ ಒಂದು, ಮಾತಿನೊಳಗೆ ಇನ್ನೊಂದೇ, ಕೃತಿಯೊಳಗೆ ಮತ್ತೊಂದೇ ಇರುತ್ತೆ. ಆ ರೀತಿ ಇರಬಾರದು, ಏಕರೂಪತೆ ಇರಬೇಕು ಅಂತನ್ನುವುದನ್ನು ಶಾಸ್ತ್ರದಲ್ಲಿ ಹೇಳ್ತಾರೆ. ಕರ್ತವ್ಯವನ್ನು ತಿಳಿದು ಹಾಗೆ ತನ್ನ ಮಾತು ಹಾಗೂ ಕೃತಿಯನ್ನು ಇಟ್ಟುಕೊಳ್ಳುವವರು, ಅದರಿಂದ ಸಜ್ಜನರಿಗೆ ಹಿತವಾಗುವಂತೆ ನೋಡಿಕೊಳ್ಳುವವರು ಯಾರೋ ಅವರು ಸತ್ಯವಂತರು. ಸತ್ಯವಂತರಾದರೆ ಅದರಿಂದ ಅವರಿಗೆ ಸಕಲ ವಿಧವಾದಂತಹ
ಮಾತರ್ಮೇ ಮಾತರಿಶ್ವನ್ ಪಿತರತುಲ ಗುರೋ ಭ್ರಾತರಿಷ್ಟಾಪ್ತ ಬಂಧೋ ಸ್ವಾಮಿನ್ ಸರ್ವಾಂತರಾತ್ಮನ್ ಅಜರ ಜರಯಿತರ್ಜನ್ಮ ಮೃತ್ಯಾಮಯಾನಾಂ ಗೋವಿಂದೇ ದೇಹಿ ಭಕ್ತಿಂ ಭವತಿ ಚ ಭಗವನ್ ಊರ್ಜಿತಾಂ ನಿರ್ನಿಮಿತ್ತಾಂ ನಿರ್ವ್ಯಾಜಾಂ ನಿಶ್ಚಲಾಂ ಸದ್ಗುಣಗಣ ಬೃಹತೀಂ ಶಾಶ್ವತೀಂ ಆಶುದೇವ. ತ್ರಿವಿಕ್ರಮ ಪಂಡಿತಾಚಾರ್ಯರು ಎಷ್ಟು ಭಕ್ತಿಯಿಂದ ವಾಯುದೇವರಲ್ಲಿ ಪ್ರಾರ್ಥನೆಯನ್ನು ಮಾಡ್ತಾ ಇದ್ದಾರೆ. ಮಾತರ್ಮೇ ಮಾತರಿಶ್ವನ್ ಅಂತ ತಾಯಿ ಅಂತ ಕರೀತಾರೆ ವಾಯುದೇವರನ್ನ. ನೀವೇ ತಾಯಿ, ನೀವೇ ತಂದೆ, ನೀವೇ ಗುರುಗಳು, ನೀವೇ ಅಣ್ಣ, ಎಲ್ಲವೂ ಹೌದು ಅಂತ. ಯಾಕೆ? ಐತರೇಯೋಪನಿಷತ್ತಿನ ಭಾಷ್ಯದಲ್ಲಿ ಶ್ರೀಮದಾಚಾರ್ಯರು ತಿಳಿಸಿಕೊಟ್ಟಿದ್ದಾರೆ, ತಂದೆ ಮತ್ತು ತಾಯಿ ಇವರಿಬ್ಬರಲ್ಲಿಯೂ ವಾಯುದೇವರ ಸನ್ನಿಧಾನ ಇದ್ದರೆ ಮಾತ್ರ, ವಾಯುದೇವರು ಎಲ್ಲರಲ್ಲಿಯೂ ಇದ್ದಾರೆ, ಅವರು ವ್ಯಾಪ್ತರು. ಎಲ್ಲ ಕಡೆಗೆ ವಾಯುದೇವರಿರೋದು ಬೇರೆ, ವಿಶೇಷ ಸನ್ನಿಧಾನ ಬೇರೆ. ಸನ್ನಿಧಾನಂತು ತತ್ಪ್ರೋಕ್ತಂ ಸಾಮರ್ಥ್ಯವ್ಯಂಜನಂ ಹರೇಹೇ. ಪರಮಾತ್ಮ ಎಲ್ಲ ಕಡೆಗಿದ್ದರೂ ಎಲ್ಲಿ ಪರಮಾತ್ಮ ತನ್ನ ಸಾಮರ್ಥ್ಯವನ್ನು ವಿಶೇಷವಾಗಿ ಅಭಿವ್ಯಕ್ತ ಮಾಡ್ತಾನೆ ಅಲ್ಲಿ ಪರಮಾತ್ಮನ ಸನ್ನಿಧಾನ ಇದೆ ಅಂತಾರೆ. ಎಲ್ಲ ಕಡೆಗೆ ದೇವರಿದ್ದಾನೆ. ಆದರೆ ನಾವು ಪೂಜೆ ಮಾಡೋದು ದೇವಸ್ಥಾನದಲ್ಲಿ, ಗರ್ಭಗೃಹದಲ್ಲಿರುವ ಪ್ರತಿಮೆಗೆ, ಶಾಲಿಗ್ರಾಮಗಳಿಗೆ ಪೂಜೆ ಮಾಡುತ್ತೇವೆ. ಯಾಕೆ ಅಂದರೆ ದೇವರು ಅಲ್ಲಿ ತನ್ನ ಸಾಮರ್ಥ್ಯವನ್ನು ವಿಶೇಷವಾಗಿ ಪ್ರಕಟ ಮಾಡುತ್ತಾನೆ, ಅಭಿವ್ಯಕ್ತ ಮಾಡ್ತಾನೆ. ಅಲ್ಲಿ ನಮಗೆ ಅವನ ಅನುಗ್ರಹದ ಲಾಭವಾಗುತ್ತೆ.
ಅದೇ ರೀತಿ ವಾಯುದೇವರಿಗೂ ಹಾಗೆ. ಹರಿ ಎನ್ನುವ ಶಬ್ದಕ್ಕೆ ಪರಮಾತ್ಮ ಅಂತೂ ಅರ್ಥ ಇದೆ, ವಾಯುದೇವರು ಅಂತೂ ಅರ್ಥ ಇದೆ. ಹರಿ ಅಂದರೆ ಕಪಿ. ಸನ್ನಿಧಾನಂತು ತತ್ಪ್ರೋಕ್ತಂ ಸಾಮರ್ಥ್ಯ ವ್ಯಂಜನಂ ಹರೇಹೇ. ಮುಖ್ಯ ಪ್ರಾಣದೇವರು ಎಲ್ಲ ಕಡೆಗಿದ್ದರೂ ಯಾವ ತಂದೆ ತಾಯಿಗಳಲ್ಲಿ ವಿಶೇಷವಾಗಿ ಸನ್ನಿಹಿತರಾಗ್ತಾರೆ ಅಲ್ಲಿ ಸಂತಾನದ ಉತ್ಪತ್ತಿ ಆಗ್ತದೆ, ಇಲ್ಲದೆ ಇದ್ರೆ ಆಗೋದಿಲ್ಲ. ಆ ದೇಹದಲ್ಲಿ ವಿಶೇಷವಾಗಿ ವಾಯುದೇವರು ಸನ್ನಿಹಿತರಾಗಿರಬೇಕು ಅಂತ ಐತರೇಯ ಭಾಷ್ಯದಲ್ಲಿ ಶ್ರೀಮದಾಚಾರ್ಯರು ತಿಳಿಸಿದ್ದಾರೆ. ಹೀಗಾಗಿ ಹೆಸರಿಗೆ ತಂದೆ ತಾಯಿ ಅಂತ ಬೇರೆಯವರು ಅನಿಸಿಕೊಳ್ಳಬಹುದು, ಆದರೆ ನಿಜವಾದ ತಂದೆ ತಾಯಿ ಒಳಗಿದ್ದ ವಾಯುದೇವರು ಪರಮಾತ್ಮನೇ. ಅವರಿಲ್ಲ ಅಂದ್ರೆ ಇವರು ತಂದೆನೂ ಆಗೋದಿಲ್ಲ, ತಾಯಿನೂ ಆಗೋದಿಲ್ಲ. ಹಾಗಾದ್ರೆ ನಿಜವಾಗಿ ಅವರಿಗೆ ತಂದೆ ತಾಯಿ ಅಂತ ಅನಿಸಿಕೊಳ್ಳುವುದಕ್ಕೆ ಬೇಕಾದ ಸಂತಾನವನ್ನ ಕೊಟ್ಟು ಅನುಗ್ರಹ ಮಾಡುವ ವಾಯುದೇವರು ಅವರೇ ನಿಜವಾದ ತಾಯಿ ತಂದೆ. ಮುಖ್ಯವಾಗಿ ಅವರಿಗಿಂತಲೂ ಮುಖ್ಯವಾಗಿ ಪರಮಾತ್ಮ ಶ್ರೀಹರಿ ನಮ್ಮ ತಂದೆ ತಾಯಿ. ಅದಕ್ಕಾಗಿಯೇ ಹರಿರೇವ ಜಗತ್ ಪಿತೃ ಮಾತೃಗತಿ ಎಂಬುದಾಗಿ ಶ್ರೀಮದಾಚಾರ್ಯರು ತಿಳಿಸಿದರು. ಅಂತಹ ಪರಮಾತ್ಮನ ಅಧಿಷ್ಠಾನರಾದ ಮುಖ್ಯ ಪ್ರಾಣದೇವರು ನಮ್ಮ ತಾಯಿ, ಅವರೇ ನಮ್ಮ ತಂದೆ.
ಕೆಲವರು ಮಾತೇ ಆಡೋದಿಲ್ಲ. ಯಾರೇ ಭೇಟಿಯಾದರೂ ಕೂಡ ಅವರು ಮಾತನಾಡಿಸಿದ್ರೆ ನೋಡೋಣ, ಉತ್ತರ ಕೊಡೋಣ, ನಾನ್ಯಾಕೆ ಮೊದಲು ಮಾತಾಡಬೇಕು ಅಂತ ನೋಡಿದರೂ ನೋಡದೇ ಇದ್ದ ಹಾಗೆ ಹೋಗ್ತಾರೆ. ಅವರು ಮಾತನಾಡಿಸಿದ್ರೆ ಓ ಪರವಾಗಿಲ್ಲ ಹೇಗಿದ್ದೀರಿ ಅಂತ ಕೇಳೋದು, ಮಾತೇ ಆಡಲ್ಲ. ಇನ್ನು ಕೆಲವರು ಮಾತಾಡಿದರೂ ಕೂಡ ಮಾತನಾಡುವಾಗ ನಿಮ್ಮ ಜೊತೆಗೆ ಮಾತನಾಡೋದ್ರಿಂದ ನನಗೆ ಸಂತೋಷ ಇದೆ ಅಂತ ವ್ಯಕ್ತ ಮಾಡಬೇಕು. ಮುಗುಳ್ನಗೆ ನಗುತ್ತಾ ಮಾತಾಡಿಸ್ಬೇಕು. ಆ ನಗನಗುತ್ತಾ ಮುಖವನ್ನ ಅರಳಿಸಿ ಮಾತನಾಡುವುದೇನುಂಟಲ್ಲ, ಅದು ಎದುರಿಗಿರುವಂತಹ ವ್ಯಕ್ತಿಗೆ ಮಾಡುವ ಬಹಳ ದೊಡ್ಡ ಗೌರವ. ಗಂಟು ಮುಖ ಹಾಕಿ ಮಾತನಾಡುವುದಲ್ಲ, ಅರಳಿಸಿದ ಕಣ್ಣಿನಿಂದ ಮಾತನಾಡುವುದು, ಮುಗುಳ್ನಗೆ ನಗತಾ ಮಾತನಾಡೋದು. ಇನ್ನೊಂದು, ಮಾತನಾಡುವಾಗ ಶಬ್ದಗಳು ನಿಷ್ಠುರವಾಗಿರಬಾರದು.
ಗುರುವನುಗ್ರಹದಿಂದ ಯಾವುದನ್ನಾದರೂ ಸಾಧಿಸಬಹುದು. ಗುರುಪ್ರಸಾದೋ ಬಲವಾನ್ನ ತಸ್ಮಾತ್ ಬಲವತ್ತರಂ ಸಾಧನಂ ಅಂತ. ಅದನ್ನು ರಘುತ್ತಮ ತೀರ್ಥ ಶ್ರೀಪಾದಂಗಳವರ ಕಥೆಯಲ್ಲಿ ನಾವು ಕೇಳಿದಾಗ, 8 ವರ್ಷದ ಬಾಲಕರಾದಾಗ ಸನ್ಯಾಸವನ್ನು ತೆಗೆದುಕೊಂಡ ರಘುತ್ತಮ ತೀರ್ಥ ಶ್ರೀಪಾದಂಗಳವರು ಕೇವಲ ತಮ್ಮ ಗುರುಗಳ ರಘುವರ್ಯ ತೀರ್ಥ ಶ್ರೀಪಾದಂಗಳವರು ಸ್ವಪ್ನದಲ್ಲಿ ಬಂದು ಮಾಡಿದ ಅನುಗ್ರಹದ ಬಲದಿಂದ ಮಾರನೆಯ ದಿನದಿಂದ ಸ್ವಪ್ನದಿಂದ ಎದ್ದು ಬೆಳಗ್ಗೆ ಎದ್ದ ಮೇಲೆ 8 ವರ್ಷದ ಬಾಲಕರು ಇನ್ನೂ ಇದೀಗ ಅಧ್ಯಯನದ ಪ್ರಾರಂಭ, ಆಗಲೇ ಶ್ರೀಮನ್ಯಾಯ ಸುಧಾ ಗ್ರಂಥವನ್ನು ಪಾಠ ಹೇಳಲಿಕ್ಕೆ ಪ್ರಾರಂಭ ಮಾಡಿದರು. ಶ್ರೀಮನ್ಯಾಯ ಸುಧಾ ಅಂತನ್ನುವ ಶಬ್ದವನ್ನು ಚೆನ್ನಾಗಿ ಅನ್ಲಿಕ್ಕೆ ಬರೋದಿಲ್ಲ ಆ ವಯಸ್ಸಿಗೆ. ಅಂತಹದ್ದು ದೊಡ್ಡ ದೊಡ್ಡ ಘನ ವಿದ್ವಾಂಸರನ್ನ ಎದುರಿಗೆ ಕೂಡಿಸಿಕೊಂಡು ಪಾಠ ಹೇಳಿದರು. ಗುರು ಅನುಗ್ರಹ ಏನನ್ನಾದರೂ ಸಾಧಿಸುವ ಶಕ್ತಿಯನ್ನು ಕೊಡ್ತದೆ ಎನ್ನುವುದಕ್ಕೆ ಪ್ರತ್ಯಕ್ಷ ನಿದರ್ಶನ, ಅರ್ಥಾತ್ ಐತಿಹಾಸಿಕ ನಿದರ್ಶನ ನಮಗೆ ಕಂಡಾಗ ಧೈರ್ಯದಿಂದ ನಾವು ಹೌದು ಈ ಶಾಸ್ತ್ರದ ವಚನ ಸತ್ಯ ಅಂತ ಹೇಳುವುದಕ್ಕೆ ಸಾಧ್ಯವಾಗ್ತದೆ.